ನಮಸ್ಕಾರ, ಸುದ್ದಿ ಸಂವಾದಕ್ಕೆ ಸ್ವಾಗತ. ನಾನು ವೆಂಕಟರಮಣಗೌಡ. ನಮ್ಮ ಜೊತೆ ಸಂವಾದದಲ್ಲಿ ನಮ್ಮ ಪ್ರಧಾನ ಸಂಪಾದಕರಾದ Shashidhar Bhat ಅವರಿದ್ದಾರೆ. Shashidhar Bhat ಅವರೇ, ಕಾರ್ಯಕ್ರಮ.
ತಮಗೂ ಸ್ವಾಗತ ಗೌಡ್ರೆ.
ರಾಜಕಾರಣಿಗಳು ಮತ್ತು ಅಪರಾಧಿಗಳು, ಹಾಗೆ ಹಿರಿಯ ಉನ್ನತ ಮಟ್ಟದ ಪೊಲೀಸ್ ಅಧಿಕಾರಿಗಳು ಮತ್ತು ಅಪರಾಧಿಗಳು, ಇವರ ಸಂಬಂಧ ಎಲ್ಲ ರಾಜ್ಯಗಳಲ್ಲೂ ಇಡೀ ದೇಶದಲ್ಲಿ ನಮಗೆ ಕಾಣಿಸುತ್ತೆ. ಬಹುಶಃ ಇಡೀ ಪ್ರಪಂಚದಲ್ಲೂ ಹಾಗೆ ಇರ್ಬೋದು. ನನಗೆ ಈಗ ಹೇಳಬೇಕಾಗಿರೋದೇನೆಂದರೆ, ಇದರ ಮುಂದುವರಿಕೆಯ ಥರ ಕಾಣಿಸ್ತಾ ಇರೋದು ವಿಕಾಸ್ ದುಬೆ, ಗ್ಯಾಂಗ್ಸ್ಟರ್ ವಿಕಾಸ್ ದುಬೆಯ ಎನ್ಕೌಂಟರ್ ಪ್ರಕರಣ. ಇದರ ಬಗ್ಗೆ ಹಲವು ಅನುಮಾನಗಳಿವೆ. ಇಡೀ ಪ್ರಕರಣವನ್ನು ಹೇಗೆ ನೋಡಬೇಕು?
ಒಂದು ಮೊದಲು ಉತ್ತರ ಪ್ರದೇಶವನ್ನು ಅರ್ಥ ಮಾಡ್ಕೋಬೇಕು. ಉತ್ತರ ಪ್ರದೇಶ ಮತ್ತು ಮಧ್ಯಪ್ರದೇಶ, ಅಲ್ಲಿ ರಾಜಕಾರಣ, ಪೊಲೀಸ್ ಮತ್ತು ಗ್ಯಾಂಗ್ಸ್ಟರ್ಗಳೇನಿವೆ ದುಬೆ ಅಂತವರು, ಅವ್ರದ್ದೊಂದು ಅನೈತಿಕವಾದ ಒಂದು ಸಂಬಂಧ ಇದೆ, ಇಂಟರ್ ಡಿಪೆಂಡೆನ್ಸಿ ಇದೆ ಉತ್ತರ ಪ್ರದೇಶದಲ್ಲಿ. ಉತ್ತರ ಪ್ರದೇಶ ನಮಗೆ ಸೌತ್ನವ್ರಿಗೆ ಅರ್ಥ ಆಗಲ್ಲ, ನಮ್ಮ ಅಂಡರ್ ವರ್ಲ್ಡ್ಗಳು ನಮ್ಮಿದು ಬೇರೆ, ನೀವು ಉತ್ತರ ಪ್ರದೇಶ ಮಧ್ಯಪ್ರದೇಶಗಳಲ್ಲಿ ಬೇರೆ. ಅಲ್ಲಿ ಇಡೀ ರಾಜಕಾರಣವನ್ನು ನಿಯಂತ್ರಿಸುವವರೇ ಅಂಡರ್ ವರ್ಲ್ಡ್ಗಳು. ಎಲ್ಲ ರಾಜಕೀಯ ಪಕ್ಷಗಳು ಕೂಡ ಇಂತಹ ಗ್ಯಾಂಗ್ಸ್ಟರ್ಗಳ ಮೇಲೆ ಅವಲಂಬಿತ ಆಗಿವೆ. ಅಲ್ಲಿ ಬೇರೆ ಬೇರೆ ರೀತಿ ಗ್ಯಾಂಗ್ಸ್ಟರ್ಗಳಿದ್ದಾರೆ. ಬ್ರಾಹ್ಮಣ ಗ್ಯಾಂಗ್ಸ್ಟರ್ ಇದ್ದಾರೆ, ರಜಪೂತು ಇವರು ಈ ರೀತಿ ಜಾಟ್ ಇದ್ದಾರೆ, ಇನ್ನೊಂದಿದ್ದಾರೆ. ನೀವು ಮಧ್ಯಪ್ರದೇಶದಲ್ಲಿ ನಿಮಗೆ ಗೊತ್ತಿದೆ ಚಂಬಲ್ ಕಣಿವೆ ಪ್ರದೇಶದಲ್ಲಿ ಹೇಗಿತ್ತು, ಇವತ್ತು ಕೂಡ ಗನ್ ಹಿಡ್ಕೊಂಡು ಅಲ್ಲಿ ಗನ್ ರಾಜಕಾರಣ ಭಾಳ ಸ್ಪಷ್ಟವಾಗಿದೆ, ಜಾತಿ ರಾಜಕಾರಣ ಭಾಳ ಸ್ಪಷ್ಟ ಸ್ಪಷ್ಟವಾಗಿದೆ. ಎಲ್ಲ ರಾಜಕೀಯ ಪಕ್ಷಗಳು ಕೂಡ ಈ ಗ್ಯಾಂಗ್ಸ್ಟರ್ಗಳ ಮೇಲೆ ಅವಲಂಬಿತ ಆಗಿವೆ, ಅವರನ್ನು ಬೆಳೆಸಿದವರು ಅವರೇ. ಈಗಿನ ಪ್ರಕರಣಕ್ಕೆ ನಾವು ಬರೋದಾದರೆ ವಿಕಾಸ್ ದುಬೆ ಏನು ಆ ಪ್ರಕರಣಕ್ಕೆ ಮತ್ತೆ ಬರೋಣ. ಇದು ಎನ್ಕೌಂಟ್ರು ಎನ್ಕೌಂಟ್ರ್ ಹೌದಾ ಅಲ್ವೋ, ಪೊಲೀಸ್ ಹತ್ಯೆನಾ, ಇದ್ರ ಬಗ್ಗೆ ಎಲ್ಲ ನಾವು ಮಾತನಾಡಬೇಕಾಗುತ್ತೆ. ಸೊ ಆದರೆ ಈ ವಿಕಾಸ್ ದುಬೆ ಬೆಳವಣಿಗೆಯಲ್ಲಿ ಮೇಜರಾಗಿ ಮಾಯಾವತಿಯ ಪಾತ್ರ, ಬಿ ಎಸ್ ಪಿಯ ಪಾತ್ರ ಇದೆ, ಸಮಾಜವಾದಿ ಪಾತ್ರ ಇದೆ, ಬಿ ಜೆ ಪಿಯ ಪಾತ್ರ ಇದೆ. ಮೂರು ಪಕ್ಷಗಳ ಪಾತ್ರ ಅವರ ಬೆಳವಣಿಗೆಯಲ್ಲಿ ಬಹಳ ಮುಖ್ಯವಾದ ಅಂಶ ಆಗಿದೆ. ಅವರು ಆಯಾಯ ಬೇರೆ ಬೇರೆ ಚುನಾವಣೆಗಳಲ್ಲಿ ದುಬೆಯನ್ನು ಈ ಮೂರು ಪಕ್ಷದವರು ಬಳಸ್ಕೊಂಡು.
ಒಬ್ಬ ವ್ಯಕ್ತಿ ಅವನು ಅಪರಾಧಿ ಅಂತ ಅಂದ್ಕೊಂಡ್ರೆ ಅವನು ರಾಜಕೀಯಕ್ಕೆ ಬಳಕೆಯಾಗೋದು, ರಾಜಕಾರಣಿಗಳು ಒಂದು ಹಂತದಲ್ಲಿ ಅವನ್ನ ಬಳಸ್ಕೊಂಡ ನಂತರ ಅವನು ಅವರಿಗೆ ಅಪರಾಧಿಯಾಗಿ ಕಾಣೋದು, ಸಮಾಜದ ದೃಷ್ಟಿಯಿಂದ ಅಪರಾಧಿಯಾಗಿರೋದು ಬೇರೆ, ತಮಗೆ ಎಲ್ಲಿ ತಂದು ಒಡ್ಡು ಬಿಡ್ತಾನೋ ಅನ್ನುವ ದೃಷ್ಟಿಯಿಂದ ಅವನನ್ನ ಇವರು ಟ್ರೀಟ್ ಮಾಡೋ ರೀತಿ ಬೇರೆ. ಈ ಪ್ರಕರಣ ಅಂತ ಒಂದು ಹಿನ್ನೆಲೆಯಿಂದ ಆಯ್ತಾ?
ಎಸ್, ಆ ಪ್ರಕರಣವನ್ನು ನೋಡೋಣ. ಇವತ್ತು ರಿಪೋರ್ಟ್ಸ್ಗಳು ಏನೇನು ಹೇಳ್ತವೆ ಅನ್ನೋದನ್ನು ನೋಡ್ಬಿಟ್ಟು ನಾವು ಡಿಸ್ಕಸ್ ಮಾಡ್ಬೋದು. Dubey shot dead in exchange of fire. U P police S T F claims gangster was killed when travelling to flee after a road accident en route to Kanpur.
ಇದು ಒಂದು ವಾರದ ಕತೆ, ಕಳೆದ ಶುಕ್ರವಾರದಿಂದ ಈ ಶುಕ್ರವಾರದವರೆಗೆ. ಕಳೆದ ಶುಕ್ರವಾರ ಯು ಪಿ ಪೊಲೀಸರು ಕಾನ್ಪುರ ಸಮೀಪದ ಅವನ ಹಳ್ಳಿ ಏನಿದೆ ದುಬೆ ಹಳ್ಳಿಗೆ ಅರೆಸ್ಟ್ ಮಾಡೋದಕ್ಕೆ ಹೋಗ್ತಾರೆ. ನೀವು ಕ್ರೊನಾಲಜಿಯನ್ನು ನೋಡ್ತಾ ಬನ್ನಿ. ಅವನು ಅರೆಸ್ಟ್ ಮಾಡೋದಕ್ಕೆ ಹೋಗ್ತಾರೆ. ಸೊ ಹೋದಂಥ ಸಂದರ್ಭದಲ್ಲಿ ಅವನು ಪ್ರತಿಭಟಿಸ್ತಾನೆ, ಬುಲ್ಡೋಜರ್ ಹತ್ಸೋಕೆ ಯತ್ನ ನಡೆಸ್ತಾನೆ. ಎಂಟು ಪೊಲೀಸರ ಹತ್ಯೆ ಆಗಿ ಹೋಗ್ಬಿಡುತ್ತೆ, ಹತ್ಯೆ ಮಾಡಿಬಿಡ್ತಾನೆ. ನರಹಂತಕ ಅವನು ಒಂದು ರೀತಿಯಲ್ಲಿ ವಿಕಾಸ್ ದುಬೆ. ಅವನು ಹತ್ಯೆ ಮಾಡ್ತಾನೆ, ಪೊಲೀಸ್ ವಾಪಸ್ ಬರ್ತಾರೆ. ಮರುದಿನದಿಂದ ಪ್ರಾರಂಭ ಆಗುತ್ತೆ. ಹಲವು ದುಬೆಯ ಸಹಚರರನ್ನು ಎನ್ಕೌಂಟರ್ ಮಾಡಲಾಗುತ್ತೆ. ಮಿನಿಮಮ್ ಆರು ಏಳು ಜನ ಅನಿಸುತ್ತೆ, ಎಕ್ಸಾಕ್ಟ್ ನಂಬರು ನನಗೆ ನೆನಪಿಲ್ಲ. ಆರು ಏಳು ಜನರನ್ನು ಅವರು ಹತ್ಯೆ, ಪೊಲೀಸರು ಹತ್ಯೆಯನ್ನೇ ಎನ್ಕೌಂಟರ್ ಮಾಡ್ತಾರೆ, ಅವ್ರ ಸಹಚರರು ಮಾಡ್ತಾರೆ, ಅವರ ಇವರೇನಿದ್ದಾರೆ ರಿಲೇಷನ್, ಚಿಕ್ಕಪ್ಪ ಸಮಥಿಂಗ್ ಲೈಕ್ that. ಅವರು ಒಂದು ರೀತಿಯ ಪೊಲೀಸ್ ಹತ್ಯಾಕಾಂಡ ನಡೆದು ಹೋಗ್ಬಿಡುತ್ತೆ. ಅದಾದ ಮೇಲೆ ಶುಕ್ರವಾರ ದುಬೆ ಮಹಾಕಾಲ ದೇವಸ್ಥಾನ, ಉಜ್ಜಯಿನಿ ಮಹಾಕಾಲ ದೇವಸ್ಥಾನದಲ್ಲಿ ಹಾಜರಾಗ್ತಾನೆ. ಅದು ಬಹಳ ಪ್ರಸಿದ್ಧವಾದ ಶಿವ ದೇವಸ್ಥಾನ. ಅಲ್ಲಿ ಯಾರೂ ಅವನನ್ನು ಗುರುತಿಸೋದಿಲ್ಲ, ಇನ್ನೊಂದಿಲ್ಲ. ದೇವಸ್ಥಾನಕ್ಕೆ ಹೋಗ್ತಾನೆ, ಶಿವನ ಹೋಗಿ ನಮಸ್ಕಾರ ಮಾಡಿ ಹೊರಗಡೆ ಬರ್ತಾನೆ. ಬಂದು ಮುಂದೆ ಹೇಳ್ತಾನೆ, ಬನ್ನಿ ಇಲ್ಲಿ, ನಾನು Vikas Dubey, I am from U P, Kanpur ಅಂತಾನೆ. ಇದಾದ ಮೇಲೆ ಅವನು ಎ ಅಂದರೆ ಅವನು ಇವನು ವಿಕಾಸ್ ದುಬೆ ಅನ್ನೋದು ಗೊತ್ತಾಗುತ್ತೆ. ಅವನು ಬಂಧನ, ಮಧ್ಯಪ್ರದೇಶದ ಪೊಲೀಸರು ಅವನು ಬಂಧಿಸ್ತಾರೆ. ಆಯಿತಾ? ಅವನು ಯಾಕೆ ಬಂಧನಕ್ಕೆ ಒಳಗಾದ ಅನ್ನುವುದು ಬಹಳ ಮುಖ್ಯವಾಗಿ ವಿಕಾಸ್ ದುಬೆಗೆ ಗೊತ್ತಿತ್ತು. ಯು ಪಿ ಪೊಲೀಸ್ ಕೈಯಲ್ಲಿ ಸಿಕ್ಕರೆ ನಾನು ಬದುಕುಳಿಲ್ಲ, ನನ್ನ ಮುಗಿಸ್ಬಿಡ್ತಾರೆ ಅನ್ನೋದು ಬಹಳ ಸ್ಪಷ್ಟವಾಗಿತ್ತು ಅವನಿಗೆ. ಸೊ ಅವನೇನು ಅಂದ್ಕೊಂಡಿದ್ದ, ಮಧ್ಯಪ್ರದೇಶದ ನಾನು ಪೊಲೀಸರಿಗೆ ಶರಣಾಗತಿ ಆದರೆ ಅವರು ಅರೆಸ್ಟ್ ಮಾಡಿ ಯು ಪಿ ಪೊಲೀಸರಿಗೆ ಹ್ಯಾಂಡ್ ಓವರ್ ಮಾಡಬಹುದು. ಹ್ಯಾಂಡ್ ಓವರ್ ಮಾಡಿದ ಮೇಲೂ ಕೂಡ ನನ್ನ ಹೊಡೆದಾಕಕ್ಕಾಗಲ್ಲ ಅವರಿಗೆ, ಯಾಕಂದರೆ ಅಷ್ಟೊತ್ತಿಗೆ ಮಾಧ್ಯಮದ ಪ್ರಚಾರ ಸಿಗುತ್ತೆ, ಇನ್ನೊಂದು ಸಿಗುತ್ತೆ ಅಂತ ಅಂದ್ಕೊಂಡಿರ್ತಾನೆ. ಆ ಕಾರಣಕ್ಕೆ ಅವನು ಯು ಪಿಯನ್ನು ಬಿಟ್ಟು ಮಧ್ಯಪ್ರದೇಶಕ್ಕೆ ಹೋಗಿ ಸರೆಂಡರ್ ಆದದ್ದು. ಸೊ ಸರೆಂಡರ್ ಆಗ್ತಾನೆ ಮಧ್ಯಪ್ರದೇಶದ ಪೊಲೀಸರನ್ನು. ತಕ್ಷಣ ಯು ಪಿ ಪೊಲೀಸರಿಂದ ಬೇಡಿಕೆ ಬರುತ್ತೆ. ಯು ಪಿ ಪೊಲೀಸ್ನ ಎಸ್ ಟಿ ಎಫ್ ಅಧಿಕಾರಿಗಳು ಎಂಟು ಜನ ಬರ್ತಾರೆ, ಅವ್ರಿಗೆ ಹ್ಯಾಂಡ್ ಓವರ್ ಮಾಡ್ತಾರೆ. ಹ್ಯಾಂಡ್ ಓವರ್ ಮಾಡಬೇಕಾದ್ರೆ ಈಗಲೂ ಕೂಡ ಮಧ್ಯಪ್ರದೇಶದ ಪೊಲೀಸರು ಏನು ಕ್ಲೇಮ್ ಮಾಡ್ತಾರೆ, ನಾವು ಸೇಫಾಗಿ ಗಡಿಯನ್ನು ದಾಟಿಸ್ಬಿಟ್ಟಿದ್ದೀವಿ, ನಮ್ಮ ಕರ್ತವ್ಯ, ನಂತರದ we don't know ಅಲ್ವಾ ಅಂತ ಹೇಳ್ತಾರೆ. ಸರಿ ಅಂತ ಅವನ್ನ ವಹಿಸ್ಕೊಡ್ತಾರೆ, ಅವನ್ನ ಅವನ ಜೀಪ್ನಲ್ಲಿ ತಗೊಂಡು ಹೋಗ್ತಾರೆ. ಮಾಧ್ಯಮ ಮಾಧ್ಯಮದ ಒಂದು ವ್ಯಾನ್ನ ಫಾಲೋ ಮಾಡುತ್ತೆ ಅವನ್ನ, ಮಾಧ್ಯಮದ ಒಂದು ವ್ಯಾನ್ ಫಾಲೋ ಮಾಡುತ್ತೆ. ಆದರೆ ಈ ಎನ್ಕೌಂಟರ್ ಏನಿದೆ ನಡೆಯುವುದಕ್ಕಿಂತ ಸ್ವಲ್ಪ ಮೊದಲು ಪೊಲೀಸರು ಇವ್ರನ್ನ ತಡೀತಾರೆ.
ಯಾರನ್ನ? ಮಾಧ್ಯಮದವರನ್ನು ತಡೆದ್ಬಿಟ್ಟು ನೋ, ನೀವು ಬರೋ ಹಾಗಿಲ್ಲ, ಮುಂದೆ ನಿಲ್ಲಿ ಅಂತ ನಿಲ್ಲಿಸ್ತಾರೆ. ಅದರನ್ನೊಟ್ಟಿಗೆ ಇವನು ಎನ್ಕೌಂಟರ್ ಆಗ್ಬೋದು ಅಂತ ಅನುಮಾನ ಬಹಳಷ್ಟು ರಾಜಕಾರಣಿಗಳಿಂದ ಹಿಡಿದು ಬರುತ್ತೆ. ಅದಕ್ಕೆ ಎಲ್ಲರೂ ಟ್ವೀಟ್ ಮಾಡ್ತಾರೆ. ಇವನ್ ಹಿರಿಯ ಪತ್ರಕರ್ತ ರಾಜ್ದೀಪ್ ಸರ್ದೇಸಾಯಿ ಕೂಡ ಟ್ವೀಟ್ ಮಾಡಿರ್ತಾರೆ, ಎಸ್ ಅವನ್ನ ಹೊಡೆದಾಕ್ಬಿಡ್ತಾರೆ ಅಂತ. ಹೊಡೆದಾಕ್ಬಿಡ್ತಾರೆ ಅನ್ನುವ ಸಂಶಯ ಏನಿದೆ ಅದು ಬಲವಾಗ್ತಿದ್ದ ಹಾಗೆ ಸೊ ಅವನು ಎನ್ಕೌಂಟರ್ ಆಗ್ಬೋದು ಅನ್ನುವ ಸೂಚನೆಯನ್ನು U P D G P ಅವರೇ ಆ ಒಂದು ಟ್ವೀಟ್ನಲ್ಲಿ ಕೊಟ್ಟಿರ್ತಾರೆ. ಕ್ರೊನಾಲಜಿಯನ್ನು ನೋಡ್ತಾ ಬನ್ನಿ, ಹೊಡೆದಾಕ್ಬಿಡ್ತಾರೆ, ಪೊಲೀಸರಿಗೆ ಸಿಟ್ಟಿದೆ, ಎಂಟು ಜನ ಪೊಲೀಸರ ಅನ್ನ ಅವನು ಹೊಡೆದಾಕಿದ್ದಾನೆ, ಆಯಿತಾ, ಅವನ ಮೇಲೆ ನೂರಾರು ಪ್ರಕರಣಗಳಿವೆ, ಲೂಟಿದೆ, ಇನ್ನೊಂದಿದೆ, ಹೀಗೆ ಶುರುವಾಗ್ತಾ ಹೋಗುತ್ತೆ. ಇನ್ನು ಘಟನೆ ಬರೋಣ. ಘಟನೆ ಯಾವ ಸಂದರ್ಭದಲ್ಲಿ ಹೇಗೆ ನಡೀತೋ ಅಲ್ಲಿರುವ ಸಂಶಯಗಳು. ಆದರೆ ಭಾಳ ಸ್ಪಷ್ಟವಾಗಿ ಈ ಎನ್ಕೌಂಟ್ರ್ ಏನಿದೆ, ಈ ಎನ್ಕೌಂಟ್ರ್ ಪೂರ್ವ ನಿಯೋಜಿತವ ಅನ್ನುವ ಒಂದು ಪ್ರಶ್ನೆ ಅದು ಇವತ್ತಿನ ಪತ್ರಿಕೆಗಳಲ್ಲೂ ಇದೆ ನೋಡಿ. ಪ್ರಜಾವಾಣಿ ಪತ್ರಿಕೆ ವರದಿ, ಹತ್ಯೆ ಪೂರ್ವ ಯೋಜಿತವೇ, ದು ದುಬೆಯ ಹತ್ಯೆ ಆಗದಂತೆ ನೋಡಿಕೊಳ್ಳಲು ಉತ್ತರ ಪ್ರದೇಶ ಸರ್ಕಾರ ಮತ್ತು ಪೊಲೀಸರಿಗೆ ನಿರ್ದೇಶನ ನೀಡಬೇಕು ಎಂದು ಕೋರಿ ಸುಪ್ರೀಂ ಕೋರ್ಟ್ನಲ್ಲಿ ಅರ್ಜಿಯೊಂದು ಗುರುವಾರ ರಾತ್ರಿ ಸಲ್ಲಿಕೆಯಾಗಿತ್ತು. ದುಬೆಯ ಹತ್ಯೆಯಾಗುವ ಸಾಧ್ಯತೆ ಇದೆ ಎಂಬ ಅರ್ಥದಲ್ಲಿ ಉತ್ತರ ಪ್ರದೇಶದ ಪೊಲೀಸ್ ಮಹಾನಿರೀಕ್ಷಕ ಅಮಿತಾಬ್ ಠಾಕೂರ್ ಟ್ವೀಟ್ ಮಾಡಿದ್ದರು. ಒಂದು ಎನ್ಕೌಂಟರ್ಗಳು ನೀವು ಭಾಳ ನೀವು ನೋಡ್ತಾ ಬನ್ನಿ, ಕರ್ನಾಟಕದಲ್ಲಿ ಎನ್ಕೌಂಟರ್ಗಳು ನಡೆದಿವೆ ಇಂಥದ್ದಲ್ಲವಲ್ಲ. ಈ ಪೊಲೀಸರಿಗೆ ಹೊಸದಾಗಿ ಕತೆ ಕಟ್ಟಕ್ಕೂ ಬರಲ್ಲ, ಅವ್ರ ಒಳಗಡೆ ಕತೆಗಾರ ಇಲ್ಲ, ಅವ್ರಿಗೆ ಪೊಲೀಸರು ಒಳಗಡೆ ಬರೇ ಹತ್ಯೆ ಮಾಡುವ ಮನಸ್ಥಿತಿ ಮಾತ್ರ ಇರುತ್ತೆ ಅಂತ. ಹತ್ಯೆ ಸರಿ ತಪ್ಪ ಡಿಫ್ರೆಂಟಾಗಿ ಬಣ್ಣ, ಕತೆ ಆದರೂ ಬೇರೆ ರೀತಿ. ಎಲ್ಲ ಎನ್ಕೌಂಟರ್ಗಳು ಈ ದೇಶದಲ್ಲಿ ನಡೀತವಲ್ಲ ಗೌಡ್ರೆ, ಒಂದೇ ರೀತಿ ಇರ್ತವೆ. ಅವ್ನು ಕರ್ಕೊಂಡು ಹೋಗಿರ್ತಾರೆ, ಆಯಿತಾ, ಅವನಿಗೆ ಬೇಡಿ ಗಿಡಿ ಹಾಕಿರಲ್ಲ, ನೋ ಕಪ್ಸ್ ಬೇಡಿ ಹಾಕಿರಲ್ಲ, ಅವ್ನು ಕೂತಿರ್ತಾನೆ. ಹಾಗೆ ಹೋಗ್ಬೇಕಾದ್ರೆ ವೆಹಿಕಲ್ಲು ಆಕ್ಸಿಡೆಂಟ್ ಆಗುತ್ತೆ. ಇಲ್ಲಿ ಆಕ್ಸಿಡೆಂಟ್ ಕತೆ ಭಾಳ ಮಜಾ ಇದೆ. ಅವರು ವೆಹಿಕಲಲ್ಲಿ ಹೋಗ್ತಿರ್ತಾನೆ, ಬೆಳಗಿನ ಜಾವ ಆಗಿರುತ್ತೆ, ಅವನಿಗೆ ಸುಸ್ತಾಗಿರುತ್ತೆ, ಎದುರುಗಡೆ ಕೆಲವು ಹಸುನ ಎಮ್ಮೆನೆ ಬಂದ್ಬಿಡುತ್ತೆ ಕಣ್ರಿ. ಆವಾಗ ಅದನ್ನು ತಪ್ಪಿಸ್ಬೇಕು ಅಂಥೇಳಿ ಅವ್ನು ಎಳಿತಾನೆ, ಆವಾಗ ಮಗಚ್ಬಿಡುತ್ತೆ. ಮಗ್ದ ತಕ್ಷಣ ಪೊಲೀಸರಿಗೆ ಒಂದೆರಡು ಗಾಯ ಆಗುತ್ತೆ. ಆ ಗಾಯ ಆದ ಪೊಲೀಸರು ಗನ್ನು ತಗೊಂಡು ಇವ್ರಿಗೆ ಹೊಡೆಯೋದಕ್ಕೂ ತಪ್ಪಿಸ್ಕೊಂಡು ಓಡೋಕೆ ಟ್ರೈ ಮಾಡ್ತಾನೆ. ಸೊ ಬಹುತೇಕ ಎನ್ಕೌಂಟರ್ ಕತೆಗಳು ಇದೇ ರೀತಿ ಇರ್ತವೆ. ಹೆಚ್ಚು ಎನ್ಕೌಂಟರ್ ಕತೆಗಳಲ್ಲಿ ವ್ಯತ್ಯಾಸ ಇರಲ್ಲ. ಅವ್ನು ತಪ್ಸ್ಕೊಂಡು ಹೋಗಿ ಮಾಡುತ್ತಾನೆ, ಹೊಡೆದ. ಇತ್ತೀಚೆಗೆ ಗೊತ್ತು ನೀವು ಬೇಕಾದಷ್ಟು ನಾವು ಕರ್ನಾಟಕದಲ್ಲಿ ಹೊಡೆದಾಕ್ತಾನೆ, ಸತ್ತೋಗ್ತಾನೆ. ಸತ್ತೋದ ತಕ್ಷಣ ಜನ ಭಾಳ ಖುಷಿ ಪಡ್ತಾರೆ, ಇನ್ನೇನು ಮಾಡಬೇಕ್ರಿ ಅಂತ. ಈಗ ಉತ್ತರ ಪ್ರದೇಶದಲ್ಲಿ ಯೋಗಿ ಆದಿತ್ಯನಾಥ್ ಸರ್ಕಾರ ಬಂದ ಮೇಲೆ ಎನ್ಕೌಂಟರ್ ಪ್ರಕರಣಗಳು ಮಿತಿಮೀರಿ ಏರ್ತಾ ಇವೆ. ಜನ ಸಂತೋಷ ಪಡ್ತಿದ್ದಾರೆ, ನೋಡಿ ಯೋಗಿ ಅಂತ ಮುಖ್ಯಮಂತ್ರಿ ಇರಬೇಕು, ಗುಂಡಾಗಿ ಕೊಂದು ಬಿಡಬೇಕು ಅಂತ. ಆದರೆ ಪ್ರಶ್ನೆ ಇರುವುದು ಏನು ಗೊತ್ತಾ? ಈಗ ವಿಕಾಸ್ ದುಬೆ ಸತ್ತ, ಆದರೆ ವಿಕಾಸ್ ದುಬೆ ಅಂತ ಮಾನೆಸ್ಟರ್ ಅವನು ಈ ಹಂತಕ್ಕೆ ಬರೋದಕ್ಕೆ ಕಾರಣ ಯಾರು? ಅವರೆಲ್ಲ ತಪ್ಪಿಸ್ಕೊಬಿಟ್ರು. ಒಂದು ಎನ್ಕೌಂಟ್ರಿಂದ ನೀವು ಅದರ ಹಿಂದಿರುವ ಅವರ ಬೆಳೆಸಿರುವ ಎಲ್ಲ ಸಾಕ್ಷ್ಯಗಳನ್ನು ನಾಶಪಡಿಸ್ಬಿಟ್ರಿ. ಯಾರ್ಯಾರ ಸಹಾಯ ಬಿಟ್ರಿ. ವಿಕಾಸ್ ದುಬೆಗೆ ಸಹಾಯ ಮಾಡಿದ ಇಬ್ಬರು B J P M L ಎಗಳು ತಪ್ಸ್ಕೊಂಡ್ಬಿಟ್ರು, ಮಾಯಾವತಿ ಪಕ್ಷದವ್ರು ಮಾಡಿದವರು ತಪ್ಸ್ಕೊಬಿಟ್ರು. ಎಲ್ಲ ರಾಜಕಾರಣಿಗಳು ಒಂದಾಗಿ ಅವನನ್ನು ಹತ್ಯೆ ಮಾಡಿಸಿದ್ರು. ಅವನು ಹತ್ಯೆ ಹತ್ಯೆಗೆ ಯೋಗ್ಯನಾದವನು, I don't deny that. ಆದರೆ ಅವನ್ನು ಬೆಳೆಸಿದವರು ಕಂಬಿ ಹಿಂದೆ ಹೋಗ್ಬೇಕಾಗಿತ್ತಲ್ವಾ? ಅವನು ಈ ಹಂತ ಆಗುವುದಕ್ಕೆ ಕಾರಣರಾದವರು ಕಂಬಿ ಹಿಂದೆ ಹೋಗ್ಬೇಕಿತ್ತಲ್ವಾ? ಅವರೆಲ್ಲ ತಪ್ಪಿಸಿಕೊಳ್ಳುವ ವ್ಯವಸ್ಥೆ ಮಾಡಿದ್ರಿ, ಅವರೆಲ್ಲರೂ ತಪ್ಪಿಸಿಕೊಂಡ್ರು. ಸೊ ಇದು ಅಪಾಯಕಾರಿಯಾದ್ದು. ಅವರು ಇನ್ನೊಬ್ಬ ಇಂಥ ಮಾನೆಸ್ಟರ್ಗಳನ್ನು ಸೃಷ್ಟಿಸಬಲ್ಲರು ಅನ್ನುವ ಅಪಾಯ ಈಗ ನಮ್ಮ ಮುಂದಿರೋದು.
ಯೋಗಿ ಆದಿತ್ಯನಾಥ್ ಸರ್ಕಾರ ಬಂದ ಮೇಲೆ ಯು ಪಿನಲ್ಲಿ ತುಂಬ ಎನ್ಕೌಂಟರ್ಗಳಾದವು ನೀವು ಹೇಳ್ದಂಗೆ. ಆದರೆ ಅದರಲ್ಲಿ ಅಮಾಯಕರ ಹತ್ಯೆಯಾಗಿರೋದು ಹೆಚ್ಚು. ವಿಕಾಸ್ ದುಬೆ ಅಂತ ಗ್ಯಾಂಗ್ಸ್ಟರ್ ಪ್ರಶ್ನೆ ಬೇರೆ. ಅಂದರೆ ಇದೆಲ್ಲವೂ ಕೂಡ ರಾಜಕೀಯ ಇಂಟೆನ್ಷನ್ನಿಂದ ಆಗುವಂಥದ್ದು. ಅಂದರೆ ತಮ್ಮದಿ ತಮ್ಮ ಹುಳುಕುಗಳನ್ನು ಮುಚ್ಚಿಟ್ಟುಕೊಳ್ಳೋಕೆ ಮಾಡುವ ಯತ್ನಗಳ ಭಾಗವಾಗಿ ಎನ್ಕೌಂಟರ್ಗಳು ತುಂಬ ಸಲ ಆಗತ್ತಾ?
ಒಂದು ಬಹಳ ಮುಖ್ಯವಾಗಿ ಈ ದೇಶದಲ್ಲಿ ಒಂದು ಸಂವಿಧಾನ ಇದೆ, ಕಾನೂನು ಸುವ್ಯವಸ್ಥೆ ಇದೆ. ಸಂವಿಧಾನವನ್ನು ಕಾಪಾಡಬೇಕಾದ ಹೊಣೆಗಾರಿಕೆ ಸರ್ಕಾರಗಳ ಮೇಲೆ ಇದೆ, ಗೌರ್ಮೆಂಟ್ ಮೇಲಿದೆ. ಸೊ ಗೌರ್ಮೆಂಟ್ಗಳೇ ಸಂವಿಧಾನಕ್ಕೆ ವಿರುದ್ಧವಾಗಿ ನಡೆದುಕೊಳ್ಳೋದಕ್ಕೆ ಪ್ರಾರಂಭ ಮಾಡಿದರೆ ಅಂತ ನಿಮ್ಮ ಪ್ರತಿ ಎನ್ಕೌಂಟರ್ ಪ್ರಕರಣಗಳಲ್ಲಿ ನನಗನ್ನಿಸುವ ಹಾಗೆ ನೀವು ಸಾಕ್ಷ್ಯಾಧಾರಗಳನ್ನು ನಾಶಪಡಿಸುವುದು ಮತ್ತು ಅಂಥ ಕೃತ್ಯ ನಡೆಸೋದಕ್ಕೆ ಯಾರ್ಯಾರು ಸಹಕಾರಿಯಾಗಿದ್ದಾರೋ ಅವ್ರನ್ನ ಉಳಿಸೋದು ಅಂತ. ಅಂದರೆ ಇದು illicit relation between politicians, bureaucracy and gangster. ನೀವು ಗ್ಯಾಂಗ್ಸ್ಟರ್ನ ಮುಗಿಸುವ ಮೂಲಕ ನೀವು ಸಂತೋಷ ಪಡ್ತಾರೆ. ಇವತ್ತು ದೇಶದ ಜನ ಎಲ್ಲ ಸಂತೋಷ ಪಡ್ತಿದ್ದಾರೆ, ದುಬೈ ಅಂತ ಹೊಡೆದಾಕ್ಬಿಟ್ಟ ಯೋಗಿ ಏನ್ರಿ ಪಾಪ ಅಂತ, ಯೋಗ್ಯ ಅವನು, ಎಲ್ಲ ಸಂತೋಷ ಪಡ್ತಾರೆ. ನಾವು ಬೇರೆ ಮಾತನಾಡೋದು ನಮಗೆ ಬೈತಾರೆ. ಆದರೆ ಅಪಾಯ ಅಂತಂದರೆ ಒಂದು ಸರ್ಕಾರವೇ ಕಾನೂನನ್ನು ಕೈಗೆ ಎತ್ತಿಕೊಳ್ಳುವಂಥದ್ದು, ಪೊಲೀಸ್ ವ್ಯವಸ್ಥೆಯೇ ಕಾನೂನನ್ನು ಕೈಗೆ ಎತ್ತಿಕೊಳ್ಳುವಂಥದ್ದು, ಕಾನೂನು ಸಂರಕ್ಷಿಸಬೇಕಾದವರೇ ಕಾನೂನನ್ನು ನಾಶಪಡಿಸುವಂಥದ್ದು, ಇದು ಒಂದು ಭಾಗ. ಕೆಲವೊಮ್ಮೆ ಸಾಮಾನ್ಯ ಜನರಿಗೆ ಅನ್ಸುತ್ತೆ ಇಂಥ ಗ್ಯಾಂಗ್ಸ್ಟರ್ ಸುಳಮಗನ ಹೊಡೆದಾಕ್ಬಿಡ್ಬೇಕ್ರಿ ಹೋಗಬೇಕು ಅಂತಲೂ ಸಾಮಾನ್ಯ ಜನರಿಗೆ ಅಂತ ಸಂತೋಷ ಪಡ್ತಾರೆ. ಆದರೆ ಅವರ ಸುತ್ತಮುತ್ತಲು ಅವರು ಪ್ರೊಟೆಕ್ಷನ್ ಕೊಟ್ಟಿರ್ತಾರಲ್ವ, ಅವ್ರನ್ನೆಲ್ಲ ನೀವು ಹೊಡೆದಾಕೋ ಮೂಲಕ ಉಳಿಸ್ಬಿಡ್ತೀರಿ. ಅಂದರೆ ರಾಜಕಾರಣಿಗಳನ್ನು ಉಳಿಸುವುದಕ್ಕಾಗಿ ಯಾರು ಗ್ಯಾಂಗ್ಸ್ಟರ್ನಿಗೆ ಸಪೋರ್ಟ್ ಮಾಡಿದ್ರೋ ಅಂಥ ರಾಜಕೀಯ ವ್ಯವಸ್ಥೆಯನ್ನು ಉಳಿಸೋದಕ್ಕಾಗಿ ನೀವು ಆ ಗ್ಯಾಂಗ್ಸ್ಟರ್ನನ್ನು ಮುಗಿಸ್ಬಿಡ್ತೀರಿ, ನೀವೇ ಅವ್ರನ್ನ ಬೆಳೆಸ್ತೀರಿ, ಬೆಳೆಸ್ಬಿಟ್ಟು ನೀವೇ ಮುಗಿಸ್ಬಿಟ್ಟು ನೀವು ಸೇಫ್ ಆಗ್ತೀರಿ, ನೀವು ಬೇರೆ ಬೇರೆ ಕಾರಣಕ್ಕೆ ಬಳಸ್ಕೋತೀರಿ. ಸಾಧಾರಣ ಯು ಪಿ ಏನಿದೆ, ನೀವು ಯು ಪಿಯ ಬಹುತೇಕ ಪ್ರದೇಶಗಳಲ್ಲಿ ನೀವು ಗ್ಯಾಂಗ್ಸ್ಟರ್ಗಳ ಸಹಾಯ ಇಲ್ಲದೆ ಚುನಾವಣೆ ಗೆಲ್ಲೋದಕ್ಕೆ ಸಾಧ್ಯ ಇಲ್ಲ. ಆ ವಾತಾವರಣ ಇದೆ ಗ್ಯಾಂಗ್ಸ್ಟರ್ಗಳೇ ನಿಮಗೆ ಅಲ್ಲಿ. ನೀವು ಯು ಪಿ ಮಧ್ಯಪ್ರದೇಶ ಕೆಲವು ಕಡೆ ಹೋದರೆ ನೀವು ನಿಮಗೆ ರಾಜಕೀಯ ಪಕ್ಷಗಳು ರಾಜಕೀಯ ನಾಯಕರು ಗೊತ್ತಿಲ್ಲದಿರ್ಬೋದು, ಆ ಏರಿಯಾವನ್ನು ಆಳುವ ಗ್ಯಾಂಗ್ಸ್ಟರ್ ಎಲ್ಲರಿಗೂ ಗೊತ್ತಿರ್ತಾರೆ. ಒಂದು ಕಾಲದಲ್ಲಿ ಚಂಬಲ್ ಪ್ರದೇಶಗಳಲ್ಲಿ ಪುಲಂದೇವಿ ಇದ್ಲು, ಬೇರೆ ಬೇರೆಯವರು ಇದ್ದರು. ಅದೇ ರೀತಿ ಅದೇ ರೀತಿ ನೀವು ಮಧ್ಯಪ್ರದೇಶದಲ್ಲಿ ಹಾಗೆ ಯು ಪಿಯಲ್ಲೂ ಹಾಗೆ. ಅಲ್ಲಿ ಪಾಪ ಕಾಶಿ ವಿಶ್ವನಾಥ್ ಇದನ್ನೆಲ್ಲ ನೋಡ್ತಿರ್ತಾನೆ. ಗಂಗೆ ಯಮುನೆಯಲ್ಲಿ ಅದೆಷ್ಟು ರಕ್ತ ಹರಿದಿದೆಯೋ ಗೊತ್ತಿಲ್ಲ, ಅದೆಷ್ಟು ಹೆಣಗಳು ತೇಲಿ ಹೋಗಿದೆಯೋ ಗೊತ್ತಿಲ್ಲ. ಇದರಲ್ಲಿ ಒಂದು ಇಲಿಸಿಟ್ ರಿಲೇಷನ್ ಏನಿದೆ, ಈ ಅಕ್ರಮ ಸಂಬಂಧ ಏನಿದೆ, ಅದು ಸಮಾಜವನ್ನು ನಡುಗಿಸ್ಬಿಟ್ಟಿದೆ. ಅಲ್ಲಿ ನಮಗೂ ದಕ್ಷಿಣ ಭಾರತವ್ರಿಗೆ ಗೊತ್ತಾಗೋದೇ ಇಲ್ಲ, ನಮಗೆ ನಮ್ಗೆ ಅರ್ಥನೇ ಆಗಲ್ಲ, ಯಾಕಂದ್ರೆ ನಾವು ಆ ಹಂತದಲ್ಲಿ ಇಲ್ಲ. That is the situation. Yogi Adityanath ಬಂದ ಬಂದ ತಕ್ಷಣ ಅವರು ಈ ಗ್ಯಾಂಗ್ಸ್ಟರ್ಗಳನ್ನು ಇನ್ನೊಬ್ಬರನ್ನ ಹೊಡೆದಾಕಿದ್ರು ಅಂತಲ್ಲ. ಅಲ್ಲಿರುವ ಅನುಮಾನ ಏನು ಅಂದರೆ, ಯಾವ ಪಕ್ಷದ ಸೇರಿದ ಗ್ಯಾಂಗ್ಸ್ಟರ್ನ ಹೊಡೆಸಾಕಿದ್ರು ಅವರು, ಯಾರು ತಮಗೆ ಸಪೋರ್ಟ್ ಮಾಡೋ ಗ್ಯಾಂಗ್ಸ್ಟರ್ನ ಹೊಡೆದು ಹಾಕಿದ್ರು, ಅವ್ರನ್ನ ರಕ್ಷಣೆ ಮಾಡಿದ್ರು ಇಲ್ವಾ, ಬಿ ಜೆ ಪಿಗೆ ಬೆಂಬಲ ಕೊಡುವ ಗ್ಯಾಂಗ್ಸ್ಟರ್ಗಳ ಅವ್ರನ್ನೂ ಹೊಡೆದಾಕಿದಾರ, ಇಂಥ ಪ್ರಶ್ನೆಗಳು ಬರ್ತವೆ. ಈ ವಿಕಾಸ್ ದುಬೆ ವಿಚಾರದಲ್ಲೂ ಅಷ್ಟೇ. ವಿಕಾಸ್ ದುಬೆ ಅಲ್ಲಿವರೆಗೆ ಬೆಳೆಯೋದಕ್ಕೆ ಬಿ ಜೆ ಪಿ ಪಾತ್ರ ಇದೆ. ಮೊನ್ನೆ ಮೊನ್ನೆವರೆಗೆ ಇಬ್ಬರು B J P M L ಎಗಳು ವಿಕಾಸ್ ದುಬೆ ಹತ್ರ ಇದ್ದರು. ವಿಕಾಸ್ ದುಬೆ ಅವನ ಹೆಸರು ಮರ್ತುಬಿಟ್ಟೆ, ಗುರು ಅಂತ ಹೇಳಲಾಗುತ್ತೆ, ಅವ್ರ ಹೆಸರೇನೋ ಇದೆ. ಅವ್ರನ್ನ ಅವ್ರಿಗೆ ಎಲ್ಲ ರೀತಿಯ ಅಧಿಕಾರನ ಸ್ಪೀಕರ್ ಯಾವುದೋ ಮಂತ್ರಿ ಹುದ್ದೆಗಳನ್ನು ಬಿ ಜೆ ಪಿನೇ ಕೊಟ್ಟಿದ್ದು. ಸೊ ಅದರಿಂದ ಇದು ಸಿಲೆಕ್ಟಿವ್ ಆದ್ದು. ಅಂದರೆ ನಿಮಗೆ ಗ್ಯಾಂಗ್ಸ್ಟರ್ಗಳನ್ನು ಹತ್ಯೆ ಮಾಡಿ ಮುಗಿಸುವ ಯೋಗಿ ಆದಿತ್ಯನ ಮಹಾನ್ ಅದ್ಭುತ ಅಂತ ಸಾಮಾನ್ಯ ಜನರಿಗೆ ಅನಿಸುತ್ತೆ. ಆದರೆ ಅದು ಸಿಲೆಕ್ಟಿವ್ ಆದ್ದು, ತಮಗೆ ಬೇಕಾ ತಮಗೆ ಉಪಯೋಗವಾಗುವ ಗ್ಯಾಂಗ್ಸ್ಟರ್ಗಳನ್ನು ಇಟ್ಕೊಳ್ಳೋದು, ಬೇರೆಯವರ ಪಕ್ಷಕ್ಕೆ ಅವ್ರಿಗೆ ಸೇರಿದ್ದಾರೆ ಅನ್ನೋದನ್ನ ಮುಗಿಸೋದು. ಎಸ್
ಹೊರಗೆ ಕಾಣುವ ಗ್ಯಾಂಗ್ಸ್ಟರ್ಗಳು ಬೇರೆ, ಆದರೆ ಒಳಗೆ ಅಂದರೆ ರಾಜಕಾರಣಿಯ ವೇಷದಲ್ಲಿ ಮತ್ಯಾವುದೋ ವೇಷದಲ್ಲಿ ಇರುವ, ಸಮಾಜದ ಒಳಗೆ ಇರುವ ಗ್ಯಾಂಗ್ಸ್ಟರ್ ಬೇರೆ. ಈ ಗ್ಯಾಂಗ್ಸ್ಟರ್ಗಳು ಆ ಗ್ಯಾಂಗ್ಸ್ಟರ್ಗಳಿಗಿಂತ ಹೆಚ್ಚು ಅಪಾಯಕಾರಿ.
ಅಪ್ ನಾನು ನಾನೇನು ಹೇಳ್ತಾ ಇದ್ದೀನಿ, ಜನತಂತ್ರ ವ್ಯವಸ್ಥೆ ಇದೆಯಲ್ಲ ಈ ದೇಶದಲ್ಲಿ, ಜನತಂತ್ರ ಅನ್ನುವುದು ಇಂತಹ ಕ್ರಿಮಿನಲ್ ರಾಜಕಾರಣಿಗಳ ಗ್ಯಾಂಗ್ಸ್ಟರ್ಗಳ ನಿಯಂತ್ರಣದಲ್ಲಿದೆ ಅನ್ನೋದು ಪಕ್ಷ ಭೇದವನ್ನು ನೀವು ಮರೆತು. ಇನ್ನೂ ಕೂಡ ಗೂಂಡಾ ರಾಜ್ಯ ಅನ್ನೋದು ಭಾರತದ ಹಲವು ರಾಜ್ಯಗಳಲ್ಲಿದೆ.
ಅಲ್ವಾ? ನೀವು ಆ ಮಟ್ಟದಲ್ಲಿ ಸೌತ್ನಲ್ಲಿ ಇಲ್ಲ. ಅದು ಮತ್ತೆ ಮತ್ತೆ ಅದಕ್ಕೆ ನಾನು ಸೌತ್ ಅಂತೀನಿ. ಎಸ್ಪೆಷಲಿ ಕರ್ನಾಟಕದಂಥ ರಾಜ್ಯಗಳೆಲ್ಲ ಆ ರೀತಿ ಸ್ವಲ್ಪ ಹೆದರ್ಸೋದು ಗಿದರ್ಸೋದು ಇಂಥ ಸಣ್ಣ ಪುಟ್ಟದಿರ್ಬೋದು. ಬಟ್ ಬಂದೂಕನ್ನು ಹಿಡ್ಕೊಂಡು ಇದು ಬುಲೆಟ್ಗಳು ಸರ ಹಾಕೋಬೇಕು ಹಿಂಗೆ ಹಿಡ್ಕೊಂಡು ಹೋಗುವ ಲೆವೆಲೆಲ್ಲ ನಮ್ಮಲ್ಲಿಲ್ಲ, ಅಲ್ಲಿದೆ. ಸೊ ಅದು ನಮಗೆ ಆ ಕಾರಣಕ್ಕಾಗಿ ನಮಗೆ ಅನುಮಾನ ಮೂಡುತ್ತೆ. ಅದೇ ನಮ್ಮ ಉತ್ತರ ಭಾರತದಲ್ಲಿ ಬಹುತೇಕ ಸಂದರ್ಭದಲ್ಲಿ ಇಂಥ ಗ್ಯಾಂಗ್ಸ್ಟರ್ಗಳೇನಿದ್ದಾರೆ ಅವರೇ ನಿರ್ಣಾಯಕರು, ಅವನ ಅನುಮಾನನೇ ಬೇಕಾಗಿಲ್ಲ. ನೀವು ಎಲ್ಲ ಜಾತಿಯವರು ಇದ್ದಾರೆ. ನಾನು ಹೇಳಿದೆ ಈಗ ಈ ಬೇರೆ ಬೇರೆ ರೀತಿ ಚರ್ಚೆ ನಡೀತಿದೆ, ಈ ದುಬೈ ಅನ್ನೋ ಬ್ರಾಹ್ಮಣ ಅಂತ. ಅಲ್ಲಿ ಬ್ರಾಹ್ಮಣರು ಒಬ್ಬ ಗ್ಯಾಂಗ್ಸ್ಟರ್ ಇದ್ದಾರೆ. ಯಾಕಂದರೆ ಯು ಪಿಯಲ್ಲಿ ನಿಯರ್ಲಿ ಫೋರ್ಟೀನ್ ಪರ್ಸೆಂಟ್ ಬ್ರಾಹ್ಮಣ್ಸ್ ಇದ್ದಾರೆ. ಅತಿ ಹೆಚ್ಚು ಬ್ರಾಹ್ಮಣರಿರುವ ರಾಜ್ಯ ಉತ್ತರ ಪ್ರದೇಶ. ಸೊ ಅದರಿಂದ ಅವರು ಮಹಾನ್ ಪವರ್ಫುಲ್ಲು ಆಗಿದ್ದಾರೆ. ಗ್ಯಾಂಗ್ಸ್ಟರಲ್ಲೂ ಪವರ್ಫುಲ್ ಆಗಿದ್ದಾರೆ, ಪಾಲಿಟಿಕ್ಸ್ನಲ್ಲೂ ಪವರ್ಫುಲ್ ಆಗಿದ್ದಾರೆ, ಸಾಮಾಜಿಕ ಇದರಲ್ಲೂ ಪವರ್ಫುಲ್ ಆಗಿದ್ದಾರೆ. ಅದ್ರ ಜೊತೆಗೆ ಬೇರೆ ಬೇರೆ ಜಾತಿ ಸಮುದಾಯಗಳ ಠಾಕೂರ್ಸ್ಗಳು ತುಂಬ ಜನ ಇದ್ದಾರೆ. ದಲಿತ್ ಈಗ ಮಾಯಾವತಿ ಹಿಂಗೆ ಬೆಂಬಲ ಕೊಡುವ ಕೆಲವು ದಲಿತ ಗ್ಯಾಂಗ್ಸ್ಟರ್ಸ್ಗಳು ಇದ್ದಾರೆ. ನೀವು ಚಂಬಲ್ ಕಳ್ ಕಡೆ ಕಡೆವೆ ಫುಲನ್ ದೇವಿ ದಲಿತ ಹೆಣ್ಮಗಳಾಗಿದ್ಲು. ಅವಳ ಮೇಲೆ ಸಿನಿಮಾಗಳು ಕೂಡ ಬಂತು. ಅತ್ಯಾಚಾರ ಅದಕ್ಕೆ ಪ್ರತಿಭಟಿಸೋದಕ್ಕೆ ಯಾವ ರೀತಿ ಅತ್ಯಾಚಾರ ಆಗಲಿ ಪ್ರತಿಭಟಿಸೋದಾಗಲಿ ಒಂದು ಒಂದು ಮನಸ್ಥಿತಿ ಅದು ಹೊರಟ್ಬಿಟ್ಟಿರುತ್ತೆ. ಆದರೆ ಈಗ ನಾವು ಯೋಚನೆ ಮಾಡ್ಬೋದು ಬೇಕಾದ್ದು ಭಾಳ, ನಮ್ಮ ಚರ್ಚೆ ಕೊನೆ ನಾವು ಚರ್ಚೆ ಮಾಡಬೇಕದು ಒಂದು ಎನ್ಕೌಂಟ್ರ್ಗಳ ಸತ್ಯಾಸತ್ಯತೆ. ಇದು ಈ ದುಬೆಯ ಎನ್ಕೌಂಟ್ರ್ ನಿಜವಾದ ಎನ್ಕೌಂಟ್ರ್ ಆದರೆ ಅದು ಅದರ ನಾವು ಚರ್ಚೆ ಮಾಡಬೇಕಾದ ರೀತಿ ಬೇರೆ. ಸುಳ್ಳಾದರೆ, ಫೇಕ್ ಎನ್ಕೌಂಟ್ರ್ ಆದರೆ ಅನುಮಾನ ಯಾಕೆ ಬರುತ್ತೆ ಅಂದರೆ ಇಡೀ ಕ್ರೊನಾಲಜಿ ನೋಡ್ತಾ ಬನ್ನಿ ನೀವು ಈ ಘಟನೆ ಇದು. ಅದಾದ ನಂತರ ಅವರ ಎನ್ಕೌಂಟ್ರ್ ಆಗತ್ತೆ ಅಂತ ಎಲ್ಲರೂ ಹೇಳ್ತಾರೆ, ಸುಪ್ರೀಂ ಕೋರ್ಟಿಗೆ ಅರ್ಜಿ ಹಾಕಿರ್ತಾರೆ. ಆವಾಗಲೂ ಕೈ ಬಗ್ಗೆ ಒಂದು ಇದನ್ನ ಹಾಕೊಂಡು ತಗೊಂಡು ಹೋಗೋಕ್ಕಾಗಲ್ವ ನಿಮಗೆ? ಅದು ಟೈಮ್ ನೀವು ರಾತ್ರಿನೇ ಯಾಕೆ ಕರ್ಕೊಂಡು ಹೋಗ್ತೀರಿ? ಒಂದು ದಿವಸ ನಿನ್ನ ತಲೆ ಬಿದ್ದೋಗ್ಬಿಡ್ತಿತ್ತಲ್ಲಪ್ಪ, ಡೇ ಟೈಮ್ ಕರ್ಕೊಂಡು ಹೋಗ್ಬೋದಾಗಿತ್ತು ಅಲ್ವಾ? ಅದ್ರ ಜೊತೆಗೆ ಇನ್ನೂ ಯಾವುದೋ ಒಂದು ವಾಹಿನಿಯಲ್ಲಿ ನೋಡ್ತಾ ಇದ್ದೆ ನಾನು, ಅದ್ರ ಎಷ್ಟು ಮಟ್ಟಿಗೆ ಸತ್ಯನ ಗೊತ್ತಿಲ್ಲ. ಅವನು ಇಲ್ಲಿಂದ ಕರ್ಕೊಂಡು ಹೋದಂಥ ವೆಹಿಕಲ್ಲೇ ಬೇರೆ, ಅಲ್ಲಿ ಉರುಳು ಬಿದ್ದಿದೆ ವೆಹಿಕಲ್ಲೇ ಬೇರೆ. ಇದು ಸಂಶಯ. ಯಾಕೆ ಮಧ್ಯದಲ್ಲಿ ನೀವು ವೆಹಿಕಲ್ ಚೇಂಜ್ ಮಾಡಿದ್ರಾಗಿದ್ದರೆ? ಅವನು ಉಜ್ಜಯಿನಿಯಲ್ಲಿ ಅಲ್ಲಿ ಮಹಾಕಾಲ ದೇವಸ್ಥಾನದ ಎದುರು ಹತ್ತಿದಂಥ ವೆಹಿಕಲ್ಲು ಬದಲಾಗ್ಬಿಡ್ತಾ? ನೀವ್ಯಾಕೆ ಪೊಲೀಸರನ್ನ ಸಾರಿ ಮಾಧ್ಯಮದವ್ರನ್ನ ಹತ್ತಿರ ಬಿಟ್ಟಿಲ್ಲ? ನೀವು ಅವ್ರು ಹಿಡಿದು ನಿಲ್ಲಿಸ್ಬಿಟ್ಟು ಇವು ಮೇಲೆ ಅವ್ರು ಹಿಡಿದು ನಿಲ್ಲಿಸ್ತೀರಿ, ನಂತರ ಆಕ್ಸಿಡೆಂಟ್ ಆಗುತ್ತೆ. ಅದು ಬೆಳಗಿನ ಜಾವದಲ್ಲಿ ಹಸುಗಳು ಹೆಂಗಪ್ಪ ಬರ್ತವೆ? ಹಸುಗಳೆಲ್ಲ ನಮಗೆ ಸಂಜೆ ಹೊತ್ತು ಬರ್ತವೆ ಅಥವಾ ಬೆಳಗ್ಗೆ ಬರ್ತವೆ, ಆರು ಏಳು ಗಂಟೆಗೆ ಅಲ್ವಾ ದನ ಮೇಯ್ಸಕ್ಕೆ ಹೋಗೋದು. ನಮಗೆ ನಿಮಗೆ ಗೊತ್ತು, ನಾವೆಲ್ಲ ದನ ಮೇಯಿಸ್ದವ್ರೆ. ದನ ಮೇಯ್ಸೋದು ಆವತ್ತಿಗಾಗುತ್ತೆ. ಯಾಕಪ್ಪ ಬೆಳಗಿನ ಜಾವ ಹಸು ಅಡ್ಡ ಹೆಂಗೆ ಬರುತ್ತಪ್ಪ? ಸೊ ರಸ್ತೆಗಳಲ್ಲಿ ಹಸು ಮಲಗಿರ್ತವೆ, I can understand. ಕೆಲವೊಮ್ಮೆ ಇಲ್ದಿದ್ರೆ ಅದನ್ನ ಡಿನೈ ಮಾಡೋಕ್ಕಾಗಲ್ಲ. ನೀವು ಹಸು ಮಲಗಿದ್ರೆ ಪ್ರಾಬ್ಲಮ್ ಇಲ್ಲ, ನೀವು ತಿರ್ಸ್ಕೊಂಡು ಹೋಗ್ಬೋದು. ನೆಬ್ಬ ಹಸುಗಳ ದನಗಳು ಹಿಂಗೆ ಅಡ್ಡ ಬಂದ್ಬಿಟ್ರೆ ಆವಾಗ ಬ್ರೇಕ್ ಹಾಕಿದ್ ಮಾಡ್ತೀರಿ. ಮಲಗಿದ್ರೆ ಗೊತ್ತಿರ ತಿರ್ಸ್ಕೊಂಡು ಹೋಗ್ತೀರಿ.
ಹೀಗೆ ಇಡೀ ಪ್ರಕರಣದ ತುಂಬ ಸಂಶಯ ಇದೆ. ಇದು ಉದ್ದೇಶಪೂರ್ವಕವಾಗಿ ನಡೆಸಿದ ಹತ್ಯೆ. ಅಂದರೆ ರಾಜಕಾರಣಿಗಳನ್ನು, ಈ ಗಾಂಗ್ ಗ್ಯಾಂಗ್ಸ್ಟರ್ನನ್ನು ಬೆಳೆಸಿದವರು ಇದ್ದಾರಲ್ಲ, ಅವ್ರನ್ನ ಉಳಿಸೋದಕ್ಕೆ ನಡೆಸಿದ್ದಂತ ನನಗನ್ಸುತ್ತೆ.
ಸಂವಾದದಲ್ಲಿ ಪಾಲ್ಗೊಂಡಿದ್ದಕ್ಕೆ ಧನ್ಯವಾದಗಳು.
ತಮಗೂ ಧನ್ಯವಾದ ಗೌಡ್ರೆ. ಎಸ್ ಪ್ರಿಯ ವೀಕ್ಷಕರೇ, ಇನ್ನೊಂದು ವಿಚಾರದಲ್ಲಿ ಬರ್ತೀವಿ, ಮತ್ತೆ ಮಾತಾಡ್ತೀವಿ. ಸಂಶಯ ಇರಬೇಕು ಪತ್ರಿಕೋದ್ಯಮಕ್ಕೆ, ನಮಗೆ ಸಂಶಯ ಇದೆ. ಆದರೆ ಫೇಕ್ ಎನ್ಕೌಂಟ್ರ್ಗಳೇನಿವೆ, ಆ ಫೇಕ್ ಎನ್ಕೌಂಟ್ರ್ಗಳು ನಿಲ್ಲಬೇಕು. ಕಾನೂನು ಪ್ರಕಾರ ಏನಾಗಬೇಕು, ಸಂವಿಧಾನದ ಪ್ರಕಾರ ಏನಾಗಬೇಕು ಆಗಬೇಕು. ಸಂವಿಧಾನ ರಕ್ಷಕರೇ ಭಕ್ಷಕರಾದರೆ ಈ ದೇಶ ಭವಿಷ್ಯ ತುಂಬ ಕಷ್ಟ. ಎಲ್ಲರೂ ನಮಸ್ಕಾರ, ಮತ್ತೊಮ್ಮೆ ಭೇಟಿ ಮಾಡೋಣ.